ಸರ್, ಈಗಾಗಲೇ ಏನು GST ಸಂಭ್ರಮಾಚರಣೆಯನ್ನು ನಡೆಸ್ತಾ ಇದ್ದೀರಾ, ಸಾಕಷ್ಟು ಸಂತೋಷ ತಮ್ಮ ಮುಖದಲ್ಲಿ ಕಾಣಿಸ್ತಾ ಇರುವಂತದ್ದು. ವಿಶೇಷವಾಗಿ ಈ ದಿನದಲ್ಲಿ ಏನು ಹೇಳಕ್ ಬಯಸ್ತೀರಾ?
ನೋಡಿ, ಕರ್ನಾಟಕದಲ್ಲಿರುವಂತಹ ಒಂದು ರಾಜ್ಯ ಸರ್ಕಾರ ಕಾಂಗ್ರೆಸ್ದೇನಿದೆ, ಅವರು ಬಡವರ ರಕ್ತವನ್ನ ಹೀರ್ತಾ ಹಲವಾರು ಬೆಲೆಯನ್ನ ಒಂದು ಕಡೆ ಏರಿಸ್ತಾ ಇದ್ರೆ, ನರೇಂದ್ರ ಮೋದಿ ಅವರ ನೇತೃತ್ವದ ಕೇಂದ್ರ ಸರ್ಕಾರ, ನಿರ್ಮಲಾ ಸೀತಾರಾಮನ್ ಅವರು ಹಾಗೂ ನರೇಂದ್ರ ಮೋದಿ ಅವರು ಡಿಸೈಡ್ ಮಾಡಿ GSTಯನ್ನ ಗಣನೀಯವಾಗಿ ಇಳಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಇದರಿಂದಾಗಿ ಸುಮಾರು 300ಕ್ಕೂ ಹೆಚ್ಚು ವಸ್ತುಗಳ ಬೆಲೆಯಲ್ಲಿ ಗಣನೀಯ ಇಳಿಕೆ ಆಗಲಿದೆ. ಇದರಿಂದಾಗಿ ಬಡವರು, ಸಾಮಾನ್ಯ ಜನರು, ಮಧ್ಯಮ ವರ್ಗದವರಿಗೆ ಕೊಳ್ಳುವಿಕೆ ಶಕ್ತಿ ಜಾಸ್ತಿ ಆಗಲಿದೆ ಹಾಗೂ ಅವರಿಗೆ ಇರುವಂತ ಅದು ಫೈನಾನ್ಷಿಯಲ್ ಹೊರೆ ಕಡಿಮೆ ಆಗಲಿದೆ. ಅದರಿಂದಾಗಿ ನಾವು ನರೇಂದ್ರ ಮೋದಿಯವರಿಗೆ ಈ ಒಂದು ಐತಿಹಾಸಿಕ GST 2.0 ರಿಫಾರ್ಮ್ಸ್ಗೆ ಧನ್ಯವಾದವನ್ನ ಹೇಳ್ತಿದ್ದೀವಿ. ನಿರ್ಮಲಾ ಸೀತಾರಾಮನ್ ಅವರಿಗೂ ಕೂಡ ಧನ್ಯವಾದವನ್ನ ಹೇಳ್ತಿದ್ದೀವಿ.
ರತನ್ ಅವರೇ, ಈಗ ತಾವು ಸಾಕಷ್ಟು ಕೇಳಿರ್ಬೋದು, ಈ ಸಂಭ್ರಮಾಚರಣೆಯಲ್ಲಿ ಇದ್ರೂ ಕೂಡ ಒಂದು ವಿಷಯ ಮಾತ್ರ ಎಲ್ಲರಿಗೂ ಕಿವಿಲಿ ಹೋಗ್ತಾ ಇರುವಂತದ್ದು ಏನಂತಂದ್ರೆ, ಈ ಒಂದು GST ಹೆಚ್ಚಿನ ಕಾಲ ಉಳಿಯಲ್ಲ ಅನ್ನುವಂತ ಒಂದಷ್ಟು ಟೀಕೆಗಳು ಅಥವಾ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇರುವಂತದ್ದು. ಇದಕ್ಕೆ ಏನು ಸ್ಪಷ್ಟನೆ ನೀಡ್ತೀರಂತ?
ಇಲ್ಲ, ಟೀಕೆ ಕಾಂಗ್ರೆಸ್ನವರಿಗೆ ಬೇರೆ ಏನು ಕೆಲಸ ಇಲ್ಲ, ಟೀಕೆ ಮಾತ್ರ ಅವರ ಒಂದು ಕೆಲಸ. ಆದ್ರಿಂದಾಗಿ ಈ ಟೀಕೆ ಏನಿದೆ ಇದು ಬಹಳಷ್ಟು ಮಾಡ್ತಿರೋದು ಕಾಂಗ್ರೆಸ್ನವರು ಹೊರತು ಬೇರೆ ಯಾರು ಅಲ್ಲ. ಜನಸಾಮಾನ್ಯರು ಬಹಳ ಖುಷಿಯಾಗಿದ್ದಾರೆ, ಮಧ್ಯಮ ವರ್ಗದವರು ಬಹಳ ಖುಷಿಯಾಗಿದ್ದಾರೆ, ಬಡವರು ಬಹಳ ಖುಷಿಯಾಗಿದ್ದಾರೆ. ಟೀಕೆಗಳು ಕಾಂಗ್ರೆಸ್ನವರು ಒಂದು ಏನು ಟೀಕೆ ಮಾಡ್ತಿದ್ದಾರೆ, ಈ ಟೀಕೆ ಸಾಯತ್ತೆ. ಒಳ್ಳೆಯ ಕೆಲಸ ನರೇಂದ್ರ ಮೋದಿ ಅವರು ಏನ್ ಮಾಡ್ತಿದ್ದಾರೆ ಅದು ಉಳಿಯತ್ತೆ ಜನಸಾಮಾನ್ಯರ ಮನಸ್ಸಿನಲ್ಲಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಎಸ್, ಹಾಗಿದ್ರೆ ಈ ದೀಪಾವಳಿ ದಸರಾಗೂ ಹೊರತುಪಡಿಸಿ ಹಬ್ಬಕ್ಕೆ ಮಾತ್ರ ಸೀಮಿತವಲ್ಲದೇನೆ ಇನ್ನು ಮುಂದಿನ ಟೈಮಲ್ಲಿ ಇದು ನಡ್ಕೊಂಡು ಹೋಗುತ್ತೆ ಅಂತೀರಾ ಇದೇ GST?
Definitely Narendra Modi ಅವರು ಯಾವತ್ತೂ ಕೂಡ ಅವರು ಒಂದು ವಿಷನ್ ಅನ್ನ ಇಟ್ಟುಕೊಂಡು ಕೆಲಸ ಮಾಡ್ತಾರೆ.
Okay,
ದೇಶದ 2014ರಿಂದ ನೀವು ಹಲವಾರು ಒಂದು ಬದಲಾವಣೆಯನ್ನು ಈ ದೇಶದಲ್ಲಿ ತಂದಿದ್ದಾರೆ. ಇದು ಅದರ ಜೊತೆಯಲ್ಲಿ ಫೈನಾನ್ಷಿಯಲಿ ಜನರ ಮಧ್ಯಮ ವರ್ಗ, ಬಡವರು, ಆನಂತರ ಸಾಮಾನ್ಯ ಜನರನ್ನ ತಲೆಯಲ್ಲಿಟ್ಟುಕೊಂಡು ಅವರು ಈ ಒಂದು ಮಹತ್ತರವಾದ ಬದಲಾವಣೆಯನ್ನು ಏನು ಮಾಡಿದ್ದಾರೆ, ಇದು ಮುಂದೂ ಕೂಡ ಮುಂದುವರಿಯುತ್ತೆ. ಹಾಗೂ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಹೆಚ್ಚಿನ ರಿಫಾರ್ಮ್ ಅನ್ನ ತಂದು ಸಾಮಾನ್ಯ ಜನರು, ಬಡವರು, ರೈತರು ಹಾಗೂ ಮಧ್ಯಮ ವರ್ಗಗಳ ಬೆನ್ನುಗಟ್ಟಿ ಮಾಡುವಂತ ಕೆಲಸವನ್ನ ನರೇಂದ್ರ ಮೋದಿ ಅವರು ಮಾಡಲಿದ್ದಾರೆ.
yes, thank you.